Welcome to the channel Maths with Swati ma'am, ಕನ್ನಡ ಮಾಧ್ಯಮ. ಸೊ ನಾವೀಗ ಹಿಂದಿನ ವಿಡಿಯೋದಲ್ಲಿ ತ್ರಿಕೋನಮಿತಿ ಅನುಪಾತಗಳನ್ನ ಯಾವ ರೀತಿಯಾಗಿ ಬರಿಬೇಕು, ಯಾವುದನ್ನ ಅಭಿಮುಖ ಬಾಹುವನ್ನ ಪರಿಗಣಿಸಬೇಕು ಮತ್ತೆ ಯಾವುದನ್ನ ಪಾರ್ಶ್ವ ಬಾಹುವಾಗಿ ಪರಿಗಣಿಸಬೇಕು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಆರು ತ್ರಿಕೋನಮಿತಿ ಅನುಪಾತದ ಸೂತ್ರಗಳನ್ನ ಬರೆಯೋದನ್ನ ತಿಳಿದಿದ್ದೇವೆ, ಹೌದಾ? ಸೊ ಈಗ ಅಭ್ಯಾಸದೊಂದಿಗೆ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ತ್ರಿಭುಜ ಎಬಿಸಿಯಲ್ಲಿ ಬಿ ಲಂಬಕೋನವಾಗಿದೆ. ಎಬಿ 24 ಸೆಂಟಿಮೀಟರ್, ಬಿಸಿ 7 ಸೆಂಟಿಮೀಟರ್ ಆದರೆ ಕೋನ್ ಎ ಮತ್ತು ಕೋನ್ ಸಿಗೆ ಸಂಬಂಧಪಟ್ಟಂತೆ ಉಳಿದ ಎಲ್ಲ ತ್ರಿಕೋನಮಿತಿ ಅನುಪಾತಗಳನ್ನು ಬರೆಯಿರಿ. ಮೊಟ್ಟ ಮೊದಲನೆಯ ಹಂತ, ನಾವು ಮೊದಲು ತ್ರಿಭುಜದ ರಚನೆಯನ್ನ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ನಮಗೆ ಆರು ಅನುಪಾತಗಳನ್ನ ಬರಿಬೇಕಾದ್ರೆ ಮೂರು ತ್ರಿಭುಜದ ಬಾಹುಗಳ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಸೈನ್, ಕಾಸ್, ಟ್ಯಾನ್ ಇವುಗಳ ಅನುಪಾತಗಳಲ್ಲಿ ತ್ರಿಭುಜದ ಬಾಹುಗಳನ್ನ ನಾವು ತಿಳಿಸ್ಬೇಕು, ಹೌದಾ? ಸೊ ಹಾಗಾಗಿ ಮೊದಲು ನಾನಿಲ್ಲಿ ಲಂಬಕೋನ ತ್ರಿಭುಜದ ರಚನೆಯನ್ನ ಮಾಡ್ಕೋತೇನೆ. ಲಂಬಕೋನ ತ್ರಿಭುಜದ ರಚನೆ. ಸೊ ಅವರೇ ಹೇಳಿರುವ ಹಾಗೆ, ಪ್ರಶ್ನೆಯಲ್ಲೇ ಕೊಟ್ಟಿರುವ ಹಾಗೆ ಬಿ ಲಂಬಕೋನವಾಗಿದೆ. ಹಾಗಾದ್ರೆ ಬಿ ಅನ್ನ ನಾನು ಈ ಶೃಂಗಕ್ಕೆ ಸೂಚಿಸ್ತೀನಿ. ಇದು 90 ಡಿಗ್ರಿ ಕೋನವನ್ನ ತೋರಿಸ್ತಾ ಇದೆ, ಹೌದಾ? ಸೊ ಹಾಗಾಗಿ ಇದು ABC ತ್ರಿಭುಜ, ಕೋನ್ ಎ ಮತ್ತು ಕೋನ್ ಸಿ ಲಘು ಕೋನಗಳು, ಕೋನ್ ಬಿ ಲಂಬಕೋನ, ಹೌದಾ? ಕೋನ್ ಎ ಮತ್ತು ಕೋನ್ ಸಿಗಳು ಲಘು ಕೋನಗಳು. ನಾನು ಹಾಗೆ ಹೇಳಿರುವ ಹಾಗೆ ನಾವು ಆರು ತ್ರಿಕೋನಮಿತಿ ಅನುಪಾತಗಳನ್ನ ಕೇವಲ ಲಂಬಕೋನ ತ್ರಿಭುಜದ ಲಘು ಕೋನಗಳಿಗೆ ಮಾತ್ರ ಅನ್ವಯ ಮಾಡಬಹುದು. ನಾವು ಲಂಬಕೋನ ತ್ರಿಭುಜಕ್ಕೆ ಅನ್ವಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹೌದಾ? ಕೊಟ್ಟಿರುವ ಪ್ರಶ್ನೆಯ ಪ್ರಕಾರ ಎ ಬಿ ನ ಅಳತೆ 24 ಸೆಂಟಿಮೀಟರ್. ಓಕೆ, ಎ ಬಿ ನ ಅಳತೆ 24 ಸೆಂಟಿಮೀಟರ್, ಬಿ ಸಿ ನ ಅಳತೆ 7 ಸೆಂಟಿಮೀಟರ್. ಓಕೆ, ಎ ಬಿ ನ ಅಳತೆ 24 ಸೆಂಟಿಮೀಟರ್, ಬಿ ಸಿ ನ ಅಳತೆ 7 ಸೆಂಟಿಮೀಟರ್. ನಮಗೆ ತ್ರಿಕೋನಮಿತಿ ಅನುಪಾತಗಳನ್ನ ಬರಿಬೇಕಾದ್ರೆ ಮೂರು ಬಾಹುಗಳ ಅವಶ್ಯಕತೆ ಇದೆ. ಹಾಗಾಗಿ ಈ ಮೂರನೇ ಬಾಹು ಕೂಡ ಅವಶ್ಯಕವಾಗಿ ಬೇಕು. ಹಾಗಾಗಿ ಲಂಬಕೋನ ತ್ರಿಭುಜದಲ್ಲಿ ಯಾವುದಾದರೂ ಎರಡು ಬಾಹುಗಳನ್ನ ಕೊಟ್ಟಿರುವಾಗ ಮೂರನೇ ಬಾಹುವನ್ನ ಕಂಡುಹಿಡಿಬೇಕಾದ್ರೆ ನಾವು ಪೈಥಾಗೋರಸ್ನ ಪ್ರಮೇಯವನ್ನ ಬಳಸ್ತೀವಿ, ಹೌದಾ? ಸೊ ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ನಮಗೆ ಗೊತ್ತಿರುವ ಹಾಗೆ ಯಾವುದೇ ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಹೌದಾ? ಇದು ನಮಗೆ ಆಲ್ರೆಡಿ ಗೊತ್ತಿರ್ತಕ್ಕಂತಹ ಒಂದು ಪ್ರಮೇಯ. ಈ ಪ್ರಮೇಯವನ್ನ ಬಳಸಿ ನಾವು ಉಳಿದ ಬಾಹುಗಳನ್ನ ಕಂಡುಹಿಡ್ಕೋಬೇಕು. ಈಗ ನಮಗೆ ಗೊತ್ತಿರದೇ ಇರ್ತಕ್ಕಂತಹ ಬಾಹು ಯಾವುದು? ವಿಕರ್ಣ. ಸೊ ಹಾಗಾಗಿ ನಾವು ಪೈಥಾಗೋರಸ್ನ ಪ್ರಮೇಯವನ್ನ ಬಳಸೋಣ. ಹೌದಾ? ಸೊ ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ಏನಂತ ಹೇಳಿ ಬರಿಬಹುದು ನಾವು? AC square, ಹೌದಾ? ವಿಕರ್ಣದ ವರ್ಗ AC square is equal to ಉಳಿದೆರಡು ಬಾಹುಗಳಾಗಿರ್ತಕ್ಕಂತಹ AB square plus BC square. AC square is equal to AB square plus BC square. So AC ನಮಗ್ ಗೊತ್ತಿಲ್ಲ, AB 24 centimetre, so 24 centimetre square, BC 7 centimetre, so 7 square. Okay, 24 square, 24ರ ವರ್ಗ 576, 7ರ ವರ್ಗ 49. ಸೊ 576 ಪ್ಲಸ್ 49 625. AC square is equal to 625. Square ಅನ್ನ ಈ ಕಡೆ ತಗೊಂಡ್ಕೊಂಡು ಬನ್ನಿ. So AC is equal to root 625. 625ರ ವರ್ಗಮೂಲ 25 ಸೆಂಟಿಮೀಟರ್. ಹೌದಾ? 625ರ ವರ್ಗಮೂಲ 25 ಸೆಂಟಿಮೀಟರ್. ಸೊ ಹಾಗಾದ್ರೆ ಈಗ ವಿಕರ್ಣದ ಬೆಲೆ ನಮಗ್ ಗೊತ್ತಾಯ್ತು 23 ಸೆಂಟಿಮೀಟರ್. ಓಕೆ, ಸೊ ಈಗ ಕೋನ್ ಎಗೆ ಸಂಬಂಧಪಟ್ಟಂತೆ ನಾವು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ಅಭಿಮುಖ ಮತ್ತು ಪಾರ್ಶ್ವಬಾಹುಗಳನ್ನ ಬರಿಬೇಕು ಅನ್ನೋದನ್ನ ತಿಳ್ಕೊಂಡಿದ್ವಿ. ನೀವು ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಕೊಡಲಾಗಿದೆ, ಹೋಗಿ ಯಾವ ರೀತಿಯಾಗಿ ಬರಿಬೇಕು ಅಂತಕ್ಕಂಥದ್ದನ್ನ ನೋಡ್ಕೊಂಡ್ ಬನ್ನಿ. ಸೊ ಈಗ ಇದು 90 ಡಿಗ್ರಿ ಅನ್ನೋದಾದ್ರೆ ಇದರ ಎದುರಿನ ಬಾಹುವನ್ನ ವಿಕರ್ಣ ಅಂತ ಹೇಳಿ ಕರಿತೀವಿ. ಹೌದಾ? 90 ಡಿಗ್ರಿನ ಎದುರಿನ ಬಾಹುವನ್ನ ವಿಕರ್ಣ ಅಂತ ಹೇಳಿ ಕರಿತೀವಿ. ನಾವು ಯಾವ ಕೋನದ ಆಧಾರದ ಮೇಲೆ ತ್ರಿಕೋನಮಿತಿ ಅನುಪಾತಗಳನ್ನ ಬರಿಲಿಕತ್ತಿದೀವೋ ಆ ಕೋನದ ಎದುರಿನ ಬಾಹುವನ್ನ ಅಭಿಮುಖ ಬಾಹು ಅಂತ ಹೇಳಿ ಕರಿತೀವಿ. ಆ ಕೋನದ ಪಕ್ಕದ ಬಾಹುವನ್ನ ಪಾರ್ಶ್ವ ಬಾಹು ಅಂತ ಹೇಳಿ ಕರಿತೀವಿ. ಹೌದಾ? ಸೊ ಕೋನ ಎಗೆ ಸಂಬಂಧಪಟ್ಟಂತೆ BC ಅಭಿಮುಖ ಬಾಹು, ಕೋನ ಎಗೆ ಸಂಬಂಧಪಟ್ಟಂತೆ AB ಪಾರ್ಶ್ವ ಬಾಹು. ಓಕೆ, ಸೊ ಈಗ ನಾವು ಕೋನ್ ಎಗೆ ಸಂಬಂಧಪಟ್ಟಂತೆ, ಹೌದಾ, ಕೋನ್ ಎಗೆ ಸಂಬಂಧಪಟ್ಟಂತೆ. ಓಕೆ, ಆರು ತ್ರಿಕೋನಮಿತಿಯ ಅನುಪಾತಗಳನ್ನ ಬರೆಯೋಣ. ಸೊ ಮೊದಲನೇ ತ್ರಿಕೋನಮಿತಿ ಅನುಪಾತ ಸೈನ್ ಎ. ಸೊ ಎ ಯಾಕೆ ಬರಿಬೇಕು? ನಾವು ಕೋನ್ ಎಗೆ ಸಂಬಂಧಪಟ್ಟಂತೆ ಬರೀಲಿಕತ್ತಿದೀವಿ. ಸೊ ಹಾಗಾಗಿ sine A. Sine A is equal to, ಸೂತ್ರದ ಆಧಾರದ ಮೇಲೆ ಸೂತ್ರಗಳನ್ನ ನೆನಪಿಟ್ಟುಕೊಳ್ಳೋದು ತುಂಬಾ ಒಳ್ಳೆಯದು. Sine A is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. Sine A is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಅಭಿಮುಖ ಬಾಹು 7 ಸೆಂಟಿಮೀಟರ್, ವಿಕರ್ಣ 25 ಸೆಂಟಿಮೀಟರ್. ಸೊ ಹಾಗಾಗಿ 7 divided by 25. Sine A is equal to 7 divided by 25. Okay, ಎರಡನೇ ತ್ರಿಕೋನಮಿತಿ ಅನುಪಾತ cos A. Okay, cos A. Cos A the ಸೂತ್ರ ಏನ್ರಿ? ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಓಕೆ, ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಪಾರ್ಶ್ವಬಾಹುವಿನ ಬೆಲೆ 24, ವಿಕರ್ಣ 25. ಸೊ ಹಾಗಾಗಿ ನಾವಿದನ್ನ 24 ಡಿವೈಡೆಡ್ ಬೈ 25. ಹೌದಾ? ಸೊ ಮೂರನೇ ತ್ರಿಕೋನಮಿತಿ ಅನುಪಾತ tan A. So tan A is equal to, tan A the ಸೂತ್ರ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಓಕೆ, ಅಭಿಮುಖ ಬಾಹು 7, ಅಭಿಮುಖ ಬಾಹು 7, ಪಾರ್ಶ್ವಬಾಹು 24. ಸೊ ಹಾಗಾಗಿ ಇದನ್ನ ನಾವು 7 ಡಿವೈಡೆಡ್ ಬೈ 24. ಓಕೆ, ಇನ್ನು ಮೂರು ತ್ರಿಕೋನಮಿತಿ ಅನುಪಾತಗಳನ್ನ ಬರೆಯೋಣ. ಸೊ ನಾಲ್ಕನೇ ತ್ರಿಕೋನಮಿತಿ ಅನುಪಾತ ಕೊಸೆಕ್. ಹೌದಾ? ಕೊಸೆಕ್ ಎ. ನಾನು ಆಗೇ ಹೇಳಿರುವ ಹಾಗೆ ಕೊಸೆಕ್ ಇದು ಸೈನ್ ನ ವೃತ್ಕೃಮ ರೂಪ. ಸೈನ್ ಅಭಿಮುಖ ಬಾಹು ಬೈ ವಿಕರ್ಣ ಅನ್ನೋದಾದ್ರೆ ಕೊಸೆಕ್ ಎ ವಿಕರ್ಣ ಬೈ ಅಭಿಮುಖ ಬಾಹು. ಓಕೆ, ವಿಕರ್ಣ ಬೈ ಅಭಿಮುಖ ಬಾಹು. ಇದು 7/25 ಆದ್ರೆ ಕೊಸೆಕ್ ಎ 25/7. ಓಕೆ, ಸೊ ನೆಕ್ಸ್ಟ್ ತ್ರಿಕೋನಮಿತಿ ಅನುಪಾತ ಸೀಕ್ ಎ. ಸೀಕ್ ಎ, ಈ ಸೀಕ್ ಇದು ಕಾಸ್ ನ ಹೃತ್ಕೃಮ. ಸೀಕ್ ಕಾಸ್ ಪಾರ್ಶ್ವಬಾಹು ಬೈ ವಿಕರ್ಣ ಅನ್ನೋದಾದ್ರೆ ಸೀಕ್ ವಿಕರ್ಣ ಡಿವೈಡೆಡ್ ಬೈ ಪಾರ್ಶ್ವಬಾಹು. ಓಕೆ, ಕಾಸ್ ಎ 24/25 ಆದ್ರೆ ಸೀಕ್ ಎ 25/24. ಓಕೆ, ಕೊನೆಯ ತ್ರಿಕೋನಮಿತಿ ಅನುಪಾತ cot A. Okay, cot A ಇದು ಟ್ಯಾನ್ ನ ಹೃತ್ಕೃಮ ರೂಪ. ಟ್ಯಾನ್ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಆದ್ರೆ ಕಾಟ್ ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು. ಸಿ 7/24 ಆದ್ರೆ 24/7. ಸೊ ಈ ರೀತಿಯಾಗಿ ನೀವು ಯಾವಾಗ ತ್ರಿಭುಜದ ಮೂರು ಬಾಹುಗಳನ್ನ ಕಂಡುಹಿಡಿತೀರಿ, ಅದಾದ ನಂತರದಲ್ಲೇ ನೀವು ತ್ರಿಕೋನಮಿತಿ ಅನುಪಾತಗಳನ್ನ ಬರಿಬೇಕು. ಈಗ ಕೋನ್ ಸಿ ಗೆ ಸಂಬಂಧಪಟ್ಟಂತೆ ತ್ರಿಕೋನಮಿತಿ ಅನುಪಾತಗಳನ್ನ ಬರೆಯೋಣ.
ಕೋನ್ ಸಿಗೆ ಸಂಬಂಧಪಟ್ಟಂತೆ ಬರಿಬೇಕಾದ್ರೆ ನೀವು ಡಯಾಗ್ರಾಮ್ ಅನ್ನ ಮತ್ತೊಮ್ಮೆ ಡ್ರಾ ಮಾಡ್ಬೇಕು, ಇಲ್ಲ ಅಂದ್ರೆ ನೀವು ಕನ್ಫ್ಯೂಷನ್ ಆಗುವಂತ ಸಾಧ್ಯತೆ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಸೊ ಹಾಗಾಗಿ ಕೋನ್ ಸಿಗೆ ಸಂಬಂಧ ಈ ಡಯಾಗ್ರಾಮ್, ಈ ಚಿತ್ರ ಕೋನ್ ಎಗೆ ಸಂಬಂಧಪಟ್ಟಂತೆ ಇರುವಂತದ್ದು, ಹೌದಾ? ನಾನಿಲ್ಲಿ ನಿಮಗೆ ಕೋನ್ ಸಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿರ್ತಕ್ಕಂಥ ಡಯಾಗ್ರಾಮ್ ನಮಗೆ ಸಿಗುತ್ತೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಸಿ, ನೀವು ಶೃಂಗದ ಹೆಸರುಗಳನ್ನ ಬದಲಾಯಿಸುವ ಅವಶ್ಯಕತೆ ಇಲ್ಲ, ಬದಲಾಯಿಸುವ ಹಾಗೇನೂ ಇಲ್ಲ. ಇದು ಎ, ಇದು ಬಿ, ಇದು ಸಿ. ನೀವು ಮೊದಲಿಗೆ ಯಾವ ರೀತಿಯಾಗಿ ಹೆಸರನ್ನ ಕೊಟ್ಟಿರ್ತೀರೋ ಇಲ್ಲೂ ಕೂಡ ಅದೇ ರೀತಿಯಾಗಿ ಹೆಸರನ್ನ ಸೂಚಿಸಬೇಕು. ಮತ್ತೆ ಬಾಹುಗಳ ಬೆಲೆಗಳನ್ನು ಕೂಡ ನೀವು ಬದಲಾಯಿಸುವ ಹಾಗಿಲ್ಲ. ಇದು 24 ಸೆಂಟಿಮೀಟರ್ ಆಗಿದ್ರೆ ಇದು ಕೂಡ 24 ಸೆಂಟಿಮೀಟರ್, ಇದು 7 ಸೆಂಟಿಮೀಟರ್, ಇದು 25 ಸೆಂಟಿಮೀಟರ್. ಬಾಹುಗಳ ಬೆಲೆಗಳನ್ನು ಕೂಡ ಬದಲಾಯಿಸುವ ಹಾಗಿಲ್ಲ. ಇಲ್ಲಿ ಬದಲಾವಣೆಗೆ ಒಳಪಡೋದಂದ್ರೆ ಕೇವಲ ಎರಡೇ ಎರಡು ಬಾಹುವಿನ ಹೆಸರುಗಳು, ಅದು ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು. ಅದನ್ನ ಬಿಟ್ರೆ ಬೇರೆ ಯಾವುದೂ ಕೂಡ ಬದಲಾವಣೆಗಳು ಆಗುವುದಿಲ್ಲ, ಆಗುವ ಹಾಗೂ ಇಲ್ಲ. ಓಕೆ, ನಾವ್ ಇದು 90 ಡಿಗ್ರಿ ಅನ್ನೋದಾದ್ರೆ ಇದು ವಿಕರ್ಣ ಆಗಿರುತ್ತ, ಹೌದಾ? ಈಗ ಕೋನ್ ಸಿಗೆ ಸಂಬಂಧಪಟ್ಟಂತೆ AB ನಿಮ್ಮ ಅಭಿಮುಖ ಬಾಹು ಮತ್ತೆ BC ನಿಮ್ಮ ಪಾರ್ಶ್ವಬಾಹು. ನೋಡಿ, ಕೇವಲ ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹುಗಳಲ್ಲಿ ಮಾತ್ರ ನಾವು ಬದಲಾವಣೆಗಳನ್ನ ನೋಡ್ತೀವಿ. ಅದ್ ಬಿಟ್ರೆ ಬೇರೆ ಎಲ್ಲಾ ಕಡೆನೂ same same value, same side, same ಶೃಂಗಗಳು, ಹೌದಾ? ಈಗ ತ್ರಿಕೋನಮಿತಿ ಅನುಪಾತಗಳನ್ನ ಬರೆಯೋಣ. ಸೊ ಮೊದಲನೇ ತ್ರಿಕೋನಮಿತಿ ಅನುಪಾತ ಸೈನ್ ಸಿ. ಯಾಕೆ ಸಿ? Because ಈಗ ನಾನು ಕೋನ್ ಸಿಗೆ ಸಂಬಂಧಪಟ್ಟಂತೆ ತ್ರಿಕೋನಮಿತಿ ಅನುಪಾತಗಳನ್ನ ಬರೀಲಿಕತ್ತಿದ್ದೀನಿ. ಸೊ ಹಾಗಾಗಿ ಸೈನ್ ಸಿ ಅಂತ ಹೇಳಿ ಬರಿಬೇಕು, ಹೌದಾ? So sine C is equal to, ಹೌದಾ, ಏನು ಸೈನ್ ಸಿ ನ ಸೂತ್ರ? ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ, ಹೌದಾ? ಅಭಿಮುಖ ಬಾಹು ಕೋನ್ ಸಿಗೆ ಸಂಬಂಧಪಟ್ಟಂತೆ ಇರುವ ಚಿತ್ರವನ್ನ ನೋಡ್ಬೇಕು. ಅಭಿಮುಖ ಬಾಹು 24, ವಿಕರ್ಣ 25. ಸೊ 24 ಡಿವೈಡೆಡ್ ಬೈ 25, ಹೌದಾ? ಎರಡನೇ ತ್ರಿಕೋನಮಿತಿ ಅನುಪಾತ ಕಾಸ್ ಸಿ, ಹೌದಾ? ಸೊ ಕಾಸ್ ಸಿ, ಕಾಸ್ ಸಿ ನ ಸೂತ್ರ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಪಾರ್ಶ್ವಬಾಹು 7, ವಿಕರ್ಣ 25. ಸೊ ಹಾಗಾಗಿ 7 ಡಿವೈಡೆಡ್ ಬೈ 25. ಓಕೆ, ಮೂರನೇ ತ್ರಿಕೋನಮಿತಿ ಅನುಪಾತ ಟ್ಯಾನ್ ಸಿ, ಹೌದಾ? ಟ್ಯಾನ್ಗೆ ಸಂಬಂಧಪಟ್ಟಂತೆ ಯಾವ ಸೂತ್ರ?
ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು. ಇದು ಟ್ಯಾನ್ಗೆ ಸಂಬಂಧಪಟ್ಟಂತೆ ಇರುವಂತಹ ಸೂತ್ರ. ಅಭಿಮುಖ ಬಾಹು 24, ಪಾರ್ಶ್ವ ಬಾಹು 7. ಸೊ ಹಾಗಾಗಿ 24 ಡಿವೈಡೆಡ್ ಬೈ 7. ಓಕೆ, ನೆಕ್ಸ್ಟ್ ನಾಲ್ಕನೇ ತ್ರಿಕೋನಮಿತಿ ಅನುಪಾತ. ನಾಲ್ಕನೇ ತ್ರಿಕೋನಮಿತಿ ಅನುಪಾತ ಕೊಸೆಕ್ ಸಿ. ಓಕೆ, ಆಗಲೇ ಹೇಳಿರುವ ಹಾಗೆ ಕೊಸೆಕ್ ಇದು ಸೈನಿನ ಹೃತ್ಕೃಮ. ಹಾಗಾಗಿ ಕೊಸೆಕ್ ಅನ್ನ ನಾವು 1 ಬೈ ಸೈನ್ ಸಿ ಅಂತಾನು ಬರಿಬಹುದು, 1 ಬೈ ಸೈನ್ ಸಿ ಅಂತಾನು ಬರಿಬಹುದು. 24 ಬೈ 25 ಆದ್ರೆ ಇದೇನಾಗುತ್ತೆ? 25 ಡಿವೈಡೆಡ್ ಬೈ 24. ಕನ್ಫ್ಯೂಸ್ ಆಗ್ಬೇಡಿ, 1 ಬೈ ಸೈನ್ ಸಿ ಅಂತಂದ್ರು ಒಂದೇ, ವಿಕರ್ಣ ಬೈ ಅಭಿಮುಖ ಬಾಹು ಅಂದ್ರೂ ಒಂದೇ. ಸೊ ನೆಕ್ಸ್ಟ್ ತ್ರಿಕೋನಮಿತಿ ಅನುಪಾತ sec C. Okay, sec C. Cos C ಪಾರ್ಶ್ವಬಾಹು by ವಿಕರ್ಣ ಆದ್ರೆ sec C 1 by cos C ಅಥವಾ ವಿಕರ್ಣ ಡಿವೈಡೆಡ್ ಬೈ ಪಾರ್ಶ್ವಬಾಹು, ಅದರ ಬೆಲೆ 25 ಡಿವೈಡೆಡ್ ಬೈ 7. ಓಕೆ, ಕೊನೆಯ ತ್ರಿಕೋನಮಿತಿ ಅನುಪಾತ ಯಾವ್ದದು? ಕಾಟ್ ಸಿ. ಹೌದಾ? ಕಾಟ್ ಸಿ ಇದು ಟ್ಯಾನ್ ಸಿ ನ ಹೃತ್ಕೃಮ. ಹೌದಾ? ಸೊ ಟ್ಯಾನ್ ಸಿ ನ ಹೃತ್ಕೃಮ. ಸೊ ಇದು ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಆದ್ರೆ ಇದು ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು. 24 ಬೈ 7 ಆದ್ರೆ 7 ಡಿವೈಡೆಡ್ ಬೈ 24. ಸೊ ಈ ಒಂದೇ ಪ್ರಶ್ನೆಯಲ್ಲಿ ನಾವು ಎರಡೂ ಲಘುಕೋನಗಳಿಗೆ ಸಂಬಂಧಪಟ್ಟಂತೆ ತ್ರಿಕೋನಮಿತಿ ಅನುಪಾತಗಳನ್ನ ಬರೆದಿದ್ದೇವೆ. ಸೊ ಹಾಗಾಗಿ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ಫೈನ್. ನಿಮಗೆ ಅರ್ಥ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಮತ್ತೆ ಫ್ಯಾಮಿಲೀಸಿಗೆ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವಂತ ಹೇಳಿ. Thank you for watching.